Hi, welcome to my channel. ಇವತ್ತು ಔಟ್ಸೈಡ್ ಹೊರಗಡೆ ಹೋಗಿದ್ವಿ ನಾವು. ಆ ಪಾಪುಗೆ ಸ್ವಲ್ಪ ಹುಷಾರಿರಲಿಲ್ಲ. ಸೊ ಹಾಗೋಗಿದ್ರೆ ನಾವು ಸ್ವಲ್ಪ ಹಾಸ್ಪಿಟ್ಲಿಗೆ ಹೋಗಿದ್ವಿ. ಅವನಿಗೆ ಫುಲ್ ಖುಷಿ. ಸ್ಟಾರ್ಟಿಂಗ್ ಸ್ವಲ್ಪ ಅಳ್ತಾ ಇದ್ದ ಕಾರಲ್ಲಿ ಕೂತಾಗ. ಅಂದರೆ ತುಂಬ ದಿನ ಆಗಿತ್ತು ನಾವು ಹೊರಗಡೆ ಎಲ್ಲೂ ಹೋಗಿರಲಿಲ್ಲ. ಹಾಗಾಗಿ ಕಾರ್ ನೋಡಿ ಅಳ್ತಾ ಇದ್ದ. ಹಾಗೆ ಸ್ವಲ್ಪ ಸಮಾಧಾನ ಮಾಡಿಕೊಂಡು ಮುಂದೆ ಕೂರಿಸೋದ್ರಿಂದ ಅವನು ಆಟ ಆಡ್ತಾನೇ ಇದ್ದಾನೆ. ಇದು ನನ್ನ ಫಸ್ಟ್ ವ್ಲಾಗ್. ನಾನು ಇವತ್ತೇ ಮಾತಾಡ್ತಾ ಇರೋದು ವಿಡಿಯೋದಲ್ಲಿ. ಇನ್ನು ಮುಂದೆ ನಾನು ವೀಡಿಯೋಸ್ ಹೆಚ್ಚು ಹೆಚ್ಚು ಜಾಸ್ತಿಯಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಮುಂದೆ ಹೊಸ ಹೊಸ ರೀತಿಯಾಗಿ ಹೊಸ ಹೊಸ ವೀಡಿಯೋಸ್ಗಳನ್ನು ಮಾಡಬೇಕು. ನನ್ನ ಮಗ ಫುಲ್ ಖುಷಿಯಾಗಿ ಆಡ್ತಾ ಇದ್ದಾನೆ. ತುಂಬ ಮಳೆ ಇತ್ತು. ಅವನಿಗೆ ಯಾವಾಗಲೂ ಟೋಪಿ ಕಟ್ತಾ ಇದ್ವಿ. ಸೊ ಹಾಗಾಗಿ ಅವನಿಗೆ ಸ್ವಲ್ಪ ಕೂದಲೆಲ್ಲ ಉದುರಿದೆ, ಜಾಸ್ತಿ ಹೆಚ್ಚಾಗಿ ಕೂದಲೇನು ಬೆಳೆದಿಲ್ಲ, ಬೆಳೆದಿದ್ವು ಎಲ್ಲ ಉದುರೇ ಹೋಗ್ಬಿಟ್ಟಿದೆ. ಸ್ವಲ್ಪ ಐಟಮ್ಸ್ ತೊಗೊಬೇಕಾಗಿತ್ತು, ಸ್ವಲ್ಪ ಹಾಗಾಗಿ ನಿಲ್ಲಿಸ್ಕೊಂಡಿದ್ವಿ. ನಮ್ಮ ಪಕ್ಕದ ಮನೆಯವ್ರು ಬಂದಿದ್ದರು, ಅವರು ನಿಲ್ಲಿಸ್ಕೊಂಡು ಇಲ್ಲಿ ತೊಗೊತಾ ಇದ್ದಾರೆ. ನಾವು ಹಾಗೆ ಸ್ವಲ್ಪ ವೀಡಿಯೋಸು ಸ್ವಲ್ಪ ಫೋಟೋ ತೊಗೊತಾ ಇದ್ವಿ. ಹೊರಟಿದ್ವಿ, ಹೋಗ್ತಾ ಇದ್ದೀವಿ. ಅವ್ನು ಬಿಡೋಂಗೆ ಇಲ್ಲ, ಸುಮ್ಮನೆ ಕೂತ್ಕೊಂಡು ನೋಡ್ತಾನೇ ಇದ್ದಾನೆ. ನಮ್ಮದು ಸ್ವಲ್ಪ ಮಲೆನಾಡು, ಹರೇ ಮಲೆನಾಡು. ಎಲ್ಲ ಫುಲ್ ಮಳೆ ಬಂದಿರೋದ್ರಿಂದ ಹಚ್ಚ ಹಸಿರು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.